ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ರಾಜ್ಯದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ನಿಮ್ಮ ಮಹಿಳೆಯರ ಖಾತೆಗಳಿಗೆ 30,000ದವರೆಗೂ ಕೂಡ ಖಾತೆಗಳಿಗೆ ಹಣ ಜಮಾ. ಇದು ಏನಿದು, 30,000 ಹಣ ಒಟ್ಟಿಗೆ ಜಮಾ ಆಗತ್ತಾ ಅಥವಾ ಖಾತೆಗಳಿಗೆ 30,000 ಹಣ ಒಟ್ಟಿಗೆ ಸಿಗತ್ತಾ ಅನ್ನೋದನ್ನ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಹಾಗೇನೆ ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳಬೇಕು. ತುಂಬ ಜನ ಕೇಳ್ತಾ ಇದ್ರಿ 916 ಜ್ಯುವೆಲರಿಯ ಮಾಂಗಲ್ಯ ಚೈನ್ಗಳನ್ನ ತೋರಿಸಿ, ಲೈಟ್ ವೇಟ್ ಜ್ಯುವೆಲರಿಗಳು ಅಂತ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಅಂದರೆ ಈ ವಿಡಿಯೋದಲ್ಲ, ಇವತ್ತು ಅಪ್ಲೋಡ್ ಮಾಡುವಂತಹ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು 916 ಅಲ್ಲಿ ಇರುವಂತಹ ಕಡಿಮೆ ಗ್ರಾಮಲ್ಲಿ ಇರುವಂತಹ ಮಾಂಗಲ್ಯ ಚೈನ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸಂಜೆ 8 ಗಂಟೆ ಹಾಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ನೋಡಿ ಸಪೋರ್ಟ್ ಮಾಡಿ. ಯಾಕೆ ಆ ಟೈಮಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು ಅಂದರೆ, ತುಂಬ ಜನ ರೆಸ್ಪಾನ್ಸ್ ಹೇಗೆ ಬರುತ್ತೆ ಅನ್ನೋದು ಮೊದಲು ಗೊತ್ತಾಗಬೇಕು. ಅದರ ಜೊತೆಗೆ ತುಂಬ ಜನ ಕೇಳ್ತಾ ಇರ್ತೀರಾ, ಈವ್ನಿಂಗ್ ಟೈಮಲ್ಲಿ ಮಾಡಿದ್ರೆ ನಾವು ಮನೇಲಿ ಫ್ರೀ ಆಗಿರ್ತೀವಿ, ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ನೋಡ್ಬೋದು ಅನ್ನೋ ಕಾರಣಕ್ಕೋಸ್ಕರ. ನಿಮಗೆ ಯಾವ ಟೈಮಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೋಡಲಿಕ್ಕೆ ಸುಲಭ ಆಗತ್ತೆ, ನೀವು ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿದ್ರೆ ನಾನು ಅದೇ ಟೈಮಲ್ಲಿ ವಿಡಿಯೋಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ತಿಳಿಸ್ಕೊಡಿ. ನಾಳೆಯ ದಿನದಿಂದ ನಾನು ಬೆಳಗ್ಗೆನೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳಾಗಿರ್ಬೋದು, ಸಿಲ್ವರ್ ಜ್ಯುವೆಲರಿಗಳಾಗಿರ್ಬೋದು, ಹಾಗೆ 916 ಜ್ಯುವೆಲರಿಗಳಾಗಿರ್ಬೋದು, ಪ್ರತಿಯೊಂದು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ಟೈಮಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹಾಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳ ಬಗ್ಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೇನೆ ತುಂಬ ಜನ ಕೇಳ್ತಾ ಇದ್ರಿ, ಇಲ್ಲಿ ನೀವು ಹೇಗೆ ವೆಯ್ಟ್ ಲಾಸ್ ಆದ್ರಿ ಅಂತ. ತುಂಬ ಜನ ನನ್ನ ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಿರತ್ತೆ, ನನ್ನ ಬಿಫೋರ್ ವೆಯ್ಟ್ ಎಷ್ಟಿತ್ತು, ಈಗ ಪ್ರೆಸೆಂಟ್ ವೇಸ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನಿಮ್ಮಲ್ಲಿ ಯಾರಿಗಾದರೂ ವೆಯ್ಟ್ ಲಾಸ್ನ ಮಾಡ್ಕೋಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಆಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ನಿಮಗೆ ಯಾವುದೇ ರೀತಿ ಚಾರ್ಜಸ್ ಅಂತೂ ಇಲ್ಲ. ನಾನು ಮಾಡಿರುವಂಥ ಮನೆಯಲ್ಲೇ ತಿಂದು ಊಟವನ್ನು ಹೇಗೆ ನಾನು ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಯಾರಿಗಾದ್ರು ಐಡಿಯಾಗಳು ಬೇಕಾದರೆ ಡೆಫಿನೆಟ್ಲಿ ಆಗಿ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಈಗ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ರಾಜ್ಯದ ಗೃಹಲಕ್ಷ್ಮಿಗಂತೂ ಭರ್ಜರಿ ಗುಡ್ ನ್ಯೂಸು. ಅದ್ರ ಜೊತೆಗೆ 30,000 ಹಣ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇದು ಏನಿದು 30,000 ಹಣ ಜಮಾ ಆಗ್ತಿದೆ, ಎಷ್ಟು ಕಂತಿನ ಹಣ ಜಮಾ ಆಗ್ತಿದೆ, ಏನಿದು ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ, ವಿಡಿಯೋನ ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗೇನೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಬಂದಿಲ್ಲ, ನಮಗೆ ಯಾವಾಗ ಬರುತ್ತೆ 23ನೇ ಕಂತಿನ ಹಣ ಅಂತ ಕಾಯ್ತಾ ಇದ್ರಿ, ತುಂಬ ಜನಕ್ಕೆ ಇವತ್ತು ಕೂಡ ಜಮಾ ಆಗಿದೆ. ತುಂಬ ಜನ ಹೇಳ್ತಾ ಇದ್ದೀರಾ ನಮ್ಗೆ ಇನ್ನೂ ಬಂದಿಲ್ಲ, ಬರುತ್ತಾ ಇಲ್ವಾ, ನಿಜ ಹೇಳಿ ಮೇಡಮ್ ಅಂತ ಹೇಳ್ಬಿಟ್ಟು. ಹಣ ಡೆಫಿನೆಟ್ಲಿಯಾಗಿ ಬರುತ್ತೆ. ತುಂಬ ಜನ ಬರಲ್ಲ ಅಂದ್ಕೊಂಡಿದ್ದೀರಾ, ಯಾರು ಕೂಡ ಇದನ್ನ ನಂಬ್ಲಿಕ್ಕೆ ಹೋಗಬೇಡಿ. ಹಾಗೇನೆ ಇದು ಖಂಡಿತ ಹಣ ಬರುತ್ತೆ, ನಿಮಗೆ ಸಿಗತ್ತೆ. ಆ ಹಣ ಬರದೇ ಇದ್ದವರಿಗೆ ಇವತ್ತು ತುಂಬ ಜನಕ್ಕೆ ಖಾತೆಗಳಿಗೆ ಜಮಾ ಆಗಿದೆ. ದಯವಿಟ್ಟು ನಿಮ್ಮ ಖಾತೆಗಳನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಬರ್ದೇ ಇಲ್ಲ ನಮಗೆ ಅನ್ನೋರು ವೆಯ್ಟ್ ಮಾಡಿ, ಡೆಫಿನೆಟ್ಲಿ ಆಗಿ ನಿಮಗೆ ಹಣ ಜಮಾ ಆಗತ್ತೆ ಅನ್ನೋದನ್ನ ನಾನು ಇಲ್ಲಿ ಕ್ಲಾರಿಟಿಯನ್ನು ಕೊಡ್ಬೋದು. ಹಣ ಬರೋದೇ ಇಲ್ಲ ಅಂತ ನಾನು 100% ಹೇಳಲ್ಲ. ಯಾರೋ ಒಬ್ರಿಬ್ರು ಈ ಥರ ಸುಮ್ಮನೆ ಕಮೆಂಟ್ಗಳನ್ನ ಪಾಸ್ ಮಾಡಲಿಕ್ಕೋ ಅಥವಾ ಸುಮ್ಮನೆ ಏನೋ ಒಂದು ಹೇಳಬೇಕು ಅಂತ ಹೇಳೋರನ್ನ ದಯವಿಟ್ಟು ಯಾರು ಆ ಕಮೆಂಟ್ಗಳನ್ನ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗಬೇಡಿ. ಅದೆಲ್ಲ ಒಂದು ಸುಳ್ಳು ಸುದ್ದಿ. ಖಂಡಿತವಾಗ್ಲೂ ಹಣ ಜಮಾ ಆಗತ್ತೆ, ಖಂಡಿತ ಹಣ ಬರುತ್ತೆ. ದಯವಿಟ್ಟು ಕಾಯಿರಿ ಅಂತ ನಾನು ಹೇಳ್ತೀನಿ. ಇವತ್ತು ಎಷ್ಟೋ ಜನಕ್ಕೆ ಬಂದಿದೆ, ದಯವಿಟ್ಟು ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ತೀನಿ. ಈಗ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣಕ್ಕೆ ಬರೋಣ. ಹೌದು, ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ರಾಜ್ಯದ ಮಹಿಳೆಯರಿಗಂತೂ ಭರ್ಜರಿ ಗುಡ್ ನ್ಯೂಸ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಬಿಡುಗಡೆ ಆಯಿತು. ಎಷ್ಟೋ ಜನ ಮಹಿಳೆಯರಿಗೆ ಖಂಡಿತವಾಗ್ಲೂ ಹಣ ಬಂದಿಲ್ಲ. ಈ ಬರ್ದೇ ಇರೋದು ಒಂಥರ ಬೇಜಾರಾದ್ರೆ, ಬಂದವರಿಗೆ ಬಂದಿದೆ ಅನ್ನೋ ಒಂದು ಖುಷಿ, ಬರ್ದೇ ಇದ್ದವರಿಗೆ ಬಂದಿಲ್ಲ ಅಂತ. ಇವತ್ತು ಪೆನ್ಷನ್ ಕೂಡ ರಿಲೀಸ್ ಮಾಡಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ವಯಸ್ಸಾದಂಥವರಿಗೆ, ಹಾಗೆ ಅಂಗವಿಕಲರಿಗೆ, ವಿಧವಾ ವೇತನವನ್ನು ಪಡಿತಾ ಇರುವಂಥವರಿಗೆ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದ ಪೆನ್ಷನ್ ಅಂತ ಕೊಡ್ತಾರೆ. ತಿಂಗಳಿಗೆ 1,500, 800, 900 ರೂಪಾಯಿ ಥರ ಸಿಗ್ತಾ ಇರುತ್ತೆ. ಇದು ಯಾರಿಗೆಲ್ಲ ಇನ್ನೂ ಬಂದಿರಲಿಲ್ಲ, ಅದು ಹಣವನ್ನು ಜಮಾ ಮಾಡಿದ್ದಾರೆ. ಇವತ್ತು ಹೋಗಿ ಚೆಕ್ ಮಾಡ್ಕೋಬೋದು ನೀವು. ಹಾಗೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣವನ್ನು ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಬರ್ದೇ ಇದ್ದವ್ರಿಗೆ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಬಂದಿಲ್ಲ ಅಂದರೆ ವರಿ ಮಾಡ್ಕೋಬೇಡಿ, ಡೆಫಿನೆಟ್ಲಿ ಹಣ ಬರುತ್ತೆ. ಇದಂತೂ ನಾನು ನಿಮ್ಗೆ 100% ಕ್ಲಾರಿಟಿ ಕೊಡ್ತೀನಿ. ಅಥವಾ ಬಂದಿಲ್ಲ, ಬರದೇ ಇಲ್ಲ ಅಂತ ಈ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ರಾಜೀನಾಮೆ ಕೊಟ್ಟಿದೆ ಅಂತ ಕೆಲವೊಂದಿಷ್ಟು ಜನ ಸುಳ್ಳು ಸುದ್ದಿಯನ್ನು ಹಬ್ಸ್ತಾರೆ ನೋಡಿ, ಅವ್ರನ್ನಂತೂ ಟ್ರಸ್ಟ್ ಮಾಡೋಕ್ಕೆ ಡೆಫಿನೆಟ್ಲಿ ಹೋಗಬೇಡಿ ನೀವು. ಅವರು ಹೇಳೋದೇ ಸುಳ್ಳು. ಈ ಕಮೆಂಟ್ ಬಾಕ್ಸಿಗೆ ಫ್ರೀ ಇರೋದಕ್ಕೆ ಕಮೆಂಟ್ ಮಾಡ್ತಾರೆ ಅಥವಾ ಚಾರ್ಜಸ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಆಗಿ ನಿಮ್ಮ ಕಮೆಂಟ್ ಬಾಕ್ಸಿಗೆ ಬಂದು ಅವರು ಕಮೆಂಟ್ ಅಂತೂ ಡೆಫಿನೆಟ್ಲಿ ಮಾಡ್ತಾ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ದಯವಿಟ್ಟು ಆದರೆ ಒಬ್ಬರಿಗೆ ಒಳ್ಳೆಯದನ್ನು ಬಯಸಿ, ಕೆಟ್ಟದನ್ನಂತೂ ಬಯಸಕ್ಕೆ ಹೋಗಬೇಡಿ. ಈಗ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ನಾವು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು 30,000 ಏನಿದು ಅಂತ ಕೇಳೋದಾದ್ರೆ, ಇದು 30,000 ಬಂದ್ಬಿಟ್ಟು ನಿಮ್ಮ ಅಕೌಂಟಿಗೆ ಜಮಾ ಆಗತ್ತೆ ಅಂದರೆ ಗೃಹಲಕ್ಷ್ಮಿದಲ್ಲ ಸ್ನೇಹಿತರೆ, ಯಾರು ಕೂಡ ಇದನ್ನು ಟ್ರಸ್ಟ್ ಮಾಡಬೇಡಿ. ಈ ಹಣ ಬಂದ್ಬಿಟ್ಟು ಏನಂತಂದ್ರೆ, ನೀವು ಈಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದೀರಲ್ಲ, ಅವರಿಗೆಲ್ಲರಿಗೂ ಕೂಡ ಸರ್ಕಾರ ಏನ್ ಮಾಡ್ತಿದೆ, ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ನಿಮ್ಮ ಊರಿನ ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತರು ಈ ಸಂಘವನ್ನ ಮಾಡ್ತಾ ಇದ್ದಾರೆ. ತಿಂಗಳಿಗೆ 200 ರೂಪಾಯಿ ಅಂದ್ರೆ ಮಿನಿಮಮ್ 200 ರೂಪಾಯಿಂದ ನೀವು 1,000ನೋ 2,000ನೋ ತರ ಸೇವಿಂಗ್ಸ್ ಮಾಡ್ಬೋದು. ತಿಂಗಳಿಗೆ 500 ರೂಪಾಯಿ ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೆ, ಒಂದು ಲಿಮಿಟೇಷನ್ ಇರುತ್ತೆ, ಒಮ್ಮೆ ವಿಚಾರಿಸಿ. ಸೊ ಈ ಸೇವಿಂಗ್ಸ್ನ ನೀವು ಪ್ರತಿ ತಿಂಗಳು 6 ತಿಂಗಳು ಕಂಟಿನ್ಯೂಯಸ್ ಆಗಿ ಸೇವಿಂಗ್ಸ್ನ ಮಾಡಿದ್ರೆ ನಿಮಗೆ 30,000ದಿಂದ 3 ಲಕ್ಷದವರೆಗೂ ಕೂಡ ಸರ್ಕಾರದ ಕಡೆಯಿಂದ ಸಾಲವನ್ನ ಕೊಡ್ತಾರೆ. ಈ ಸಾಲವನ್ನ ಕೊಟ್ಟಾಗ ನಿಮ್ಮ ಅಕೌಂಟಿಗೆ 30,000 ಮೊದಲು ಕ್ರೆಡಿಟ್ ಆಗತ್ತಲ್ವ, ಅದೇ 30,000. ಓ, 30,000 ಬಂದ್ಬಿಡುತ್ತೆ ನಮ್ಗೆ ಒಂದೇ ಸರಿ ಅಂತ ಯಾರು ಕೂಡ ನಂಬಕ್ ಹೋಗಬೇಡಿ. ಇದು ಗೃಹಲಕ್ಷ್ಮಿ ಸಂಘದಿಂದ ಬಂದಿರುವಂಥ ಒಂದು ಸಾಲ. ಇದು ನಿಮಗೆ ಸಾಲವನ್ನ ಪಡಿಬೇಕಂದ್ರೆ ನೀವು ಪ್ರತಿ ತಿಂಗಳು 200 ರೂಪಾಯಿಂದ ನೀವು ಹಣವನ್ನ ಸೇವಿಂಗ್ಸ್ ಮಾಡಬೇಕಾಗತ್ತೆ. ಯಾರೆಲ್ಲ ಸೇವಿಂಗ್ಸ್ ಮಾಡ್ತಾರೋ ಅವ್ರಿಗೆ ಮಾತ್ರ ಸಿಗತ್ತೆ. ಇದು ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರು ಮಾಡುವಂಥ ಒಂದು ಸಂಘ, ಸೆಂಟ್ರಲ್ ಗೌರ್ಮೆಂಟಿಗೆ ಸೇರುತ್ತೆ ಇದು. ಸಾರಿ, ನಿಮಗೆ ಇದು ಏನಂದರೆ ಸೆಂಟ್ರಲ್ ಗೌರ್ಮೆಂಟಿಗೆ ಸೇರೋದಿಲ್ಲ ಈ ಸಂಘ, ಇದು ಬಂದ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಸೇರುವಂಥದ್ದು. ದಯವಿಟ್ಟು ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಸೇರಿ. ಮತ್ತು ಇವತ್ತು ಸೇರ್ಬಿಡ್ತೀರಾ, ನಾಳೆನೇ 30,000 ರೂಪಾಯಿ ಸಿಗುತ್ತೆ ಅಥವಾ 3 ಲಕ್ಷ ಬರುತ್ತೆ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಇಲ್ಲ. ಮಿನಿಮಮ್ 6 ತಿಂಗಳಾಗಬೇಕು. ನಿಮ್ಮ ಎಲ್ಲ ರೀತಿಯ ಚೆಕ್ಗಳನ್ನು ಮಾಡಿ ಅವ್ರು ಕೊಡುವಂಥದ್ದು. ಆದರೆ ಯಾವುದೇ ರೀತಿಯಾಗಿ ಪ್ರೂಫ್ ಕೊಡಿ ಅಥವಾ ಬ್ಯಾಂಕ್ಗಳ ಸೈನ್ ಕೊಡಿ ಅದೆಲ್ಲ ಏನು ಕೇಳಲ್ಲ ಅವರು. ಕೆಲವೊಂದಿಷ್ಟು ರೂಲ್ಸ್ಗಳಿರುತ್ತೆ, ಡೆಫಿನೆಟ್ಲಿ ಆಗಿ ಅದನ್ನು ಎಲ್ಲ ಕಡೆಯಲ್ಲೂ ಕೇಳ್ತಾರೆ, ಅದೇ ಥರ ಕೇಳ್ತಾರೆ. ಆದರೆ ಬ್ಯಾಂಕಲ್ಲಿ ಕೇಳುವಷ್ಟು ಮಟ್ಟಿಗೆ ಕೇಳಲ್ಲ. ಆ ರೀತಿಯಾಗಿ ಕೇಳಿ ನಿಮಗೆ ಹಣವನ್ನು ಕೊಡ್ತಾರೆ. ಸೊ ನೀವು ಅದನ್ನು ಸ್ವಂತ ಉದ್ಯೋಗಕ್ಕೋ ಅಥವಾ ನಿಮ್ಮ ಖರ್ಚುಗಳಿಗೋ ಅಥವಾ ಯಾವುದೋ ಒಂದು ಕೆಲಸಕ್ಕೋ ಒಡವೆಗಳಿಗೋ ತಗೊಳ್ಬೋದು. ತುಂಬಾ ಒಳ್ಳೆಯ ಒಂದು ಉದ್ದೇಶದಿಂದ ಮಾಡಿರುವಂತಹ ರಾಜ್ಯ ಸರ್ಕಾರ ತಂದಿರುವಂತಹ ಒಂದು ಹೊಸ ಯೋಜನೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಆಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರನ್ನ ಸಂಪರ್ಕಿಸಿ ಅಂತ ಹೇಳ್ತೀನಿ. 24ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾರೆ ಇದೇ ವಾರದಲ್ಲಿ, ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you so much.